ಎಲ್ರಿಗೂ ನಮಸ್ಕಾರ, Nirmala Ganesh ಚಾನಲ್ಗೆ ಸ್ವಾಗತ. ಇವತ್ತು ನಾನು howlakki ತಿಂಡಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಎಲ್ರಿಗೂ howlakki ತಿಂಡಿ ಮಾಡೋಕ್ಕೆ ಬರುತ್ತೆ, ಸ್ವಲ್ಪ ಟೆಕ್ನಿಕಲ್ಲಿ ಬೇರೆ ಥರ ತೋರಿಸ್ಕೊಡ್ತೀನಿ. ಅದು ತುಂಬ ರುಚಿಯಾಗಿರುತ್ತೆ, ಮತ್ತೆ ಮತ್ತೆ ಮಾಡ್ತಾ ಇರ್ತೀರ, ಆ ರೀತಿ ರುಚಿಯಾಗಿರುತ್ತೆ. ಆ ಥರ ಮಾಡೋದನ್ನ ಸ್ವಲ್ಪ ಟೆಕ್ನಿಕಲ್ಲಿ ತೋರಿಸ್ಕೊಡ್ತೀನಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. howlakki ಕ್ಲೀನ್ ಇದೆ ಅಂತ ಸ್ವಲ್ಪ ಮರದಲ್ಲಿ ನೋಡಿ ಹಾಕೊಳ್ಳೋಣ. howlakki ಇಷ್ಟೇ ಹಾಕ್ಬೇಕಂತ ಇಲ್ಲ, ಮನೇಲಿ ಎಷ್ಟು ಜನ ಇರ್ತೀವಿ ಅಷ್ಟು ಜನ ನೋಡಿ ತಿಂಡಿ ಎಷ್ಟು ಬೇಕು ಅಷ್ಟು ಮಾಡ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಒಂದ್ಸರಿ ಎರಡು ಸರಿ ತೊಳೆಯೋಣ. ನೀಟಾಗಿ ಕ್ಯೂಸ್ ತೊಳ್ಕೊಬೇಕು. ಸ್ವಲ್ಪ ಮುಗ್ಲು ವಾಸನೆ ಎಲ್ಲ ಇರುತ್ತೆ, ಸ್ಮೆಲ್ ಇರುತ್ತೆ, ಪೌಡ್ರ್ ಇರುತ್ತೆ, ಗಲೀಜು ಜಾಸ್ತಿ ಇರುತ್ತೆ ಅವಲಕ್ಕಿಯಲ್ಲಿ. ನೀಟಾಗಿ ತೊಳ್ಕೊಳೋದ್ರಿಂದ ಚೆನ್ನಾಗಿ ರುಚಿಯಾಗಿರುತ್ತೆ. ಇಲ್ಲ ತೊಳೆದಿಲ್ಲ ಅಂದರೆ ಸ್ಮೆಲ್ ಸ್ಮೆಲ್ ಇರುತ್ತೆ, ತಿನ್ನೋಕ್ಕಾಗೋದಿಲ್ಲ. tiffin ನೀಟಾಗಿ ತೊಳಿಬೇಕು ಮಾತ್ರ ಎರಡು ಸರಿ. ತೊಳ್ಕೊಂಡ್ಮೇಲೆ ಇದಕ್ಕೆ ಬಿಸಿನೀರು ಆ್ಯಡ್ ಮಾಡಿ ಇಡಬೇಕು. ಒಂದು ಫೈವ್ ಮಿನಿಟ್ಸ್ ಆದರೆ ಸಾಕು. ಬಿಸಿ ನೀರಂದರೆ ಸ್ವಲ್ಪ ಕೈ ಮುಟ್ಟೋ ಥರ ಇದ್ದರೆ ಸಾಕು. ಬಿಸಿನೀರು ಹಾಕಿ ಮುಚ್ಚಿಬಿಡೋಣ. ಒಂದು ಫೈವ್ ಮಿನಿಟ್ಸ್ ಮುಚ್ಚಿ ಈ ಥರ ಇಟ್ಟು ಈಗ ಒಗ್ಗರಣೆ ಮಾಡ್ಕೊಳ್ಳೋಣ ಅವಲಕ್ಕಿಗೆ. ಒಂದೆರಡು ಸಾಸಿವೆ ಹಾಕೊಳ್ಳೋಣ, ಶೇಂಗಾ ಬೀಜ ಆ್ಯಡ್ ಮಾಡ್ಕೊಳ್ಳೋಣ, ಸ್ವಲ್ಪ ಉದ್ದಿನಬೇಳೆ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ, ಕಾಯಿ ತುರಿ, ಕರಿಬೇವು ಸೊಪ್ಪು ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಈಗ ಹಸಿಮೆಣ್ಸಿನ್ಕಾಯಿ ಆ್ಯಡ್ ಮಾಡ್ಕೊಳ್ಳೋಣ. ಮೆಣಸಿನ್ಕಾಯಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದರೆ ಚೆನ್ನಾಗಿ ತಿನ್ಕೊ ಹಂಗೆ ಖಾರವಾಗಿ ಚೆನ್ನಾಗಿ ಖಾರ ಹಿಡಿಯುತ್ತೆ. ಅದಕ್ಕೆ ಈರುಳ್ಳಿ ಸ್ವಲ್ಪ ಬೆಂದಮೇಲೆ ಕರ್ಬೇವು ಸೊಪ್ಪು ಇವಾಗ ಆ್ಯಡ್ ಮಾಡ್ಕೊಳ್ಳೋಣ. ಮೊದಲೇ ಹಾಕಿದರೆ ಸುಮ್ಮನೆ ಎಣ್ಣೆಲಿ ಚೆನ್ನಾಗಿ ಬೆಂದೋಗುತ್ತೆ, ಅಂತ ಫ್ಲೇವರ್ ಎಲ್ಲ ಬರೋದಿಲ್ಲ. ಲಾಸ್ಟಿಗೆ ಹಾಕೋದ್ರಿಂದ ಫ್ಲೇವರು ಚೆನ್ನಾಗಿರುತ್ತೆ, ಕೊನೆ ತನಕ ಫ್ಲೇವರ್ ಸೂಪರಾಗಿ ಸ್ಮೆಲ್ ಬರ್ತಾ ಇರುತ್ತೆ. ಚೆನ್ನಾಗಿ ಬೆಂದ್ಕೊಂಡಿದೆ. ಈಗ ಟೊಮೆಟೊ ಆ್ಯಡ್ ಮಾಡೋಣ. ಟೊಮೊಟೊ ಆ್ಯಡ್ ಮಾಡಿದಾಗ ಉಪ್ಪು ಹಾಕೋಬೇಕು, ಅವಾಗ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಉಪ್ಪು ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗುತ್ತೆ. ಅವಲಕ್ಕಿ ಉಪ್ಪು ಹಿಡಿಯುತ್ತೆ, ಉಪ್ಪು ಹುಳಿ ಜಾಸ್ತಿ ಇರಬೇಕಾಗುತ್ತೆ, ಆವಾಗಲೇ ರುಚಿಯಾಗಿ ಬರೋದು. ಇದು ಬೇಯ್ತಿರುವಾಗಲೇ ಇದು ಅವಲಕ್ಕಿ ಚೆನ್ನಾಗಿ ಬೆಂದಿ ನೆಂದ್ಕೊಂಡಿರುತ್ತೆ ಅಂತ ನೋಡಿ. ಗಟ್ಟಿ ಅವಲಕ್ಕಿ ಆದರೆ ಸ್ವಲ್ಪ ಜಾಸ್ತಿ ಹೊತ್ತು ಬೇ ನೆನೆ ಇಡಬೇಕಾಗುತ್ತೆ. ಸ್ವಲ್ಪ ಸ್ಮೂತ್ ಇದೆ ಅಂದರೆ ನೀರು ಬಸ್ಕೊಳ್ಳೋಣ. ಅವಲಕ್ಕಿನ ಹಿಂಡಂಗಿಲ್ಲ, ಮತ್ತು ಏನು ಇದು ಮುಟ್ಟೋಂಗಿರೋದಿಲ್ಲ, ಈ ಥರ ಆಗಿರುತ್ತೆ. ನಾವು ಒಗ್ಗರಣೆನ ಲೋ ಫ್ಲೇಮಲ್ಲೇ ಚೆನ್ನಾಗೆ ಎಲ್ಲ ಕರಗಿಸ್ಕೋಬೇಕಾಗುತ್ತೆ ಈರುಳ್ಳಿ ಟೊಮೊಟೊನ. ಆವಾಗ ತಿನ್ನುವಾಗ ಯಾರು ಎತ್ತಿಡೋದಿಲ್ಲ, ಎಲ್ಲ ಕರಗಿ ರುಚಿಯಾಗಿ ಬರುತ್ತೆ. ಕಲರ್ ಅಂದರೆ ಎಲ್ಲ ಕಲರ್ ಅರಿಶಿನ, ಅರಿಶಿನ ಹಾಕಿದರೆ ಕಲರ್. ಇದಕ್ಕೆ ನಿಂಬೆಹಣ್ಣು ಬದಲು ಹುಣಸೆಹಣ್ಣು ಹಾಕಬೇಕಾಗುತ್ತೆ. ಹುಣಸೆಹಣ್ಣು ನೆನೆ ಇಟ್ಟಿದ್ದೀನಿ, ಚೆನ್ನಾಗಿ ನೆಂದ್ಕೊಂಡೈತೆ. ಮೊದಲೇ ಫೈವ್ ಮಿನಿಟ್ಸ್ ಮುಂಚೆನೇ ಇಟ್ಬಿಟ್ರೆ ಚೆನ್ನಾಗೆಲ್ಲ ಬಿಡ್ಕೊಳ್ಳುತ್ತೆ ಹುಳಿ. ಈಗ ತೆಂಗಿನಕಾಯಿ ತುರಿನ ಆ್ಯಡ್ ಮಾಡ್ಕೊಳ್ಳೋಣ. ಆಮೇಲೆ ಕೊತ್ತಂಬರಿ ಸೊಪ್ಪು ಫೈನಲ್ಗೆ. ಈಗ ಅವಲಕ್ಕಿ ಆ್ಯಡ್ ಮಾಡ್ಕೊಳ್ಳೋಣ.
ಒಗ್ಗರಣೆಯಲ್ಲಿ ಈರುಳ್ಳಿ ಟೊಮೊಟೊನ ಚೆನ್ನಾಗಿ ಕರಗಿಸಿದ್ರೆ ತೆಗ್ದಿಡೋಕ್ಕಾಗೋದಿಲ್ಲ, ಆಮೇಲೆ ಎಲ್ಲದನ್ನೂ ತಿನ್ನಬೇಕಾಗುತ್ತೆ. ಅಥವಾ ಎಲ್ಲರ ಜೊತೆ ತಿಂತಾಯಿದ್ರೆ ರುಚಿಯಾಗಿರುತ್ತೆ. ಈ ಥರ howlakki ತಿಂಡಿ ರೆಡಿ. ಐದು ನಿಮಿಷದಲ್ಲೇ ಚೆನ್ನಾಗಿ ರುಚಿಯಾಗಿರುತ್ತೆ. ಇಷ್ಟ ಆಗಿದ್ರೆ ಲೈಕ್ ಬಿಡೋದು ಮರಿಬೇಡ್ರಿ. ತಿಂದು ಒಂದ್ಸರಿ ರುಚಿ ನೋಡ್ಕೊಂಡು ಆಮೇಲೆ ಇನ್ನೊಂದ್ಸರಿ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ತಿಂಡಿ ತುಂಬ ರುಚಿಯಾಗಿರುತ್ತೆ. ಫೈವ್ ಮಿನಿಟ್ಸಲ್ಲಿ ಮಾಡ್ಬೋದು. ಮಕ್ಕಳಿಗೆಲ್ಲ ಬೇಗನೆ ಅಡುಗೆ ಮಾಡಿಕೊಡ್ಬೋದು. ಬಿಸಿನೀರಿಗೆ ಮಾತ್ರ ನೆನೆಸೋದು ಮರಿಬೇಡಿ. ಅವಲಕ್ಕಿ ತಿಂಡಿ ಎಲ್ಲರೂ ಇಷ್ಟಪಡುತ್ತಾರೆ, ಎಲ್ಲರೂ ತಿನ್ಬೋದು. ಮನೇಲಿ ಅವ್ರು ತಿನ್ನಲ್ಲ ಇವ್ರು ತಿನ್ನಲ್ಲ ಅನ್ನೋ ಥರ ಇರೋದಿಲ್ಲ, ರುಚಿಯಾಗಿರುತ್ತೆ. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.